ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿ ಬಿಂದಾಸಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಟೂ ಡೇಸ್ ಆಯಿತು ವ್ಲಾಗ್ಸ್ನ ಏನು ಅಪ್ಲೋಡ್ ಮಾಡಿಲ್ಲ. ಯಾಕಪ್ಪ ಅಂದರೆ ಸ್ವಲ್ಪ ಬ್ಯುಸಿಯಾಗಿದ್ದೆ. ಅದಕ್ಕೆ ಏನಪ್ಪ ಅದು ಬ್ಯುಸಿ ಅಂದರೆ ನಮ್ಮ ಅಂಕೋಲದಲ್ಲಿ ಬಂಡಿ ಹಬ್ಬ ಇತ್ತು, ಹಾಗಾಗಿ ಸ್ವಲ್ಪ ಅದರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ತಡ ಮಾಡ್ದೇ ಏನೆಲ್ಲ ಮಾಡಿದೆ, ಹೇಗಿತ್ತು ಅಂತ ನಾನು ನಿಮಗೆ ಹೇಳ್ತೀನಿ, ಆಯಿತಾ? ನನ್ನ ದಿನ ಸ್ಟಾರ್ಟ್ ಆಗೋದೇ ಅಡುಗೆ ಮನೆಯಿಂದ ಅಲ್ಲ. ಸೊ ಇವತ್ತಿನ ತಿಂಡಿ ದೋಸೆ, ಪ್ರಾನ್ಸ್ ಕರಿ ಮತ್ತು ಬೆಲ್ಲ. ಸೂಪರಾಗಿ ಕಾಣ್ತಾ ಇದೆ ಅಲ್ಲ, ಯಮಿ ಯಮಿ. ಎಲ್ಲರದು ತಿಂಡಿ ಆಯಿತು. ತಿಂಡಿ ಆದಮೇಲೆ ಬೇರೆ ಕೆಲಸಗಳಿತ್ತು. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಒಂದು ಒಪ್ಪು ಹಳಸ್ನೆಣ್ಣೆ ಎತ್ಕೊ ಬಂದಿದ್ದ. ಅದು ಹಣ್ಣಾಗಿತ್ತು ಅಂತ ಅಂದ್ಕೊಂಡ್ವು, ಆದರೆ ನೋಡಿದ್ರೆ ಈ ರೀತಿ ಕಾಯಿ ಕಾಯೇ ಇತ್ತು. ತುಂಬ ದಪ್ಪಗಿತ್ತು, ಆದರೆ ಟೇಸ್ಟ್ ಇಲ್ಲ, ಕಾಯಿ ಕಾಯಿ. ಹಾಗಾಗಿ ನಾವು ಅಂದ್ಕೊಂಡ್ವು ಇದು ಪ್ರಯೋಜನ ಇಲ್ಲ. ಸೊ ಇದರಲ್ಲಿ ಆಡಿಯೋ ಕಾಲ್ ಅದು ಹಳಸಿನ ಚಿಪ್ಸ್ ಬರುತ್ತಲ್ಲ, ಅದನ್ನು ಮಾಡೋಣ ಅಂತ ಅಂದ್ಕೊಂಡು ಒಂದು ಕಡೆ ಎತ್ತಿಟ್ವು. ಆಮೇಲೆ ನಾನು ಸ್ವಲ್ಪ ಮಾರ್ಕೆಟಿಗೆ ಬಂದೆ, ಯಾಕೆಂದರೆ ಸ್ವಲ್ಪ ಸಾಮಾನು ತೊಗೊಂಡೋಗ್ಬೇಕಿತ್ತು ಹಬ್ಬದ್ದು. ನಾನು ಮತ್ತು ನಮ್ಮ ಮಯೂರ ಬಂದ್ವು, ಇಬ್ರಿಗೂ ಸುಸ್ತಾಗಿತ್ತು. ಸೊ ಜ್ಯೂಸ್ ಕುಡಿಯೋಣ ಅಂದ್ಕೊಂಡ್ವು. ಅವನು ಜ್ಯೂಸ್ ಕುಡ್ದ, ನಾನು ಐಸ್ ಕ್ರೀಮ್ ತಿಂದೆ. ಇವತ್ತು ನಾವೇನು ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಲ್ಲ, ಇದು ಅಂಕೋಲಾ ಬಂಡಿ ಹಬ್ಬ. ನಮ್ಮೂರಲ್ಲೂ ಬಂಡಿ ಹಬ್ಬ ಆಗತ್ತೆ, ಬಟ್ ಈ ಸಲ ಆಗ್ತಾ ಇಲ್ಲ. ಈ ಸಲ ಅನ್ನೋದಕ್ಕಿಂತ ಆಲ್ರೆಡಿ ಫೋರ್ ಫೈವ್ ಇಯರ್ಸ್ ಆಯಿತು ನಮ್ಮೂರು ಬಂಡಿ ಹಬ್ಬ ಆಗಿ. ನಾವು ಅಂಕೋಲಾ ಬಂಡಿ ಹಬ್ಬನೂ ಸೆಲೆಬ್ರೇಟ್ ಮಾಡ್ತೀವಿ, ಯಾಕೆ ಅಂದರೆ ನಮ್ಮದು ಕಂಪನಿ ಆಫೀಸ್ ಬಂದು ಅಂಕೋಲಾದಲ್ಲಿದೆ. ಹಾಗಾಗಿ ಆ ಊರಿನ ಹಬ್ಬನೂ ನಾವು ಸೆಲೆಬ್ರೇಟ್ ಮಾಡ್ತೀವಿ. ನಿಮಗೆಲ್ಲ ಚೆನ್ನಾಗೇ ಗೊತ್ತು, ನಮ್ಮನೆ ರಿಪೇರಿ ಕೆಲಸ ನಡೀತಾ ಇದೆ, ಇನ್ನೂ ಮುಗ್ದಿಲ್ಲ ಗೈಸ್, ಇನ್ನೂ ತುಂಬ ದಿನ ಆಗತ್ತೆ. ಈ ಮಧ್ಯ ಹಬ್ಬ ಬೇರೆ ಬಂದಿದೆ. ಸೊ ಏನಪ್ಪ ಮಾಡೋದು ಅಂತ ಯೋಚನೆ ಹತ್ಕೊಂಡಿತ್ತು. ಪಾತ್ರೆಗಳೆಲ್ಲ ಚೆಲ್ಲಾಪಿಲ್ಲಿ ಎಲ್ಲ ಕಡೆ ಒಂದೊಂದು ಸಾಮಾನು ಕೈಗೆ ಒಂದೂ ಸಿಗೋದಿಲ್ಲ ನೆಟ್ಟಗೆ, ಆ ರೀತಿ ಆಗೋಗಿದೆ. ಅದ್ರ ಮಧ್ಯ ನೋಡಿದ್ರೆ ಈಗಲೇ ಹಬ್ಬ ಬಂದಿದೆ. ಹಬ್ಬನ ಸ್ಕಿಪ್ ಮಾಡೋಕ್ಕಾಗಲ್ಲ, ಪೋಸ್ಟ್ಪೋನ್ ಸಹ ಮಾಡೋಕ್ಕಾಗಲ್ಲ, ಹಬ್ಬ ಇರುವಾಗಲೇ ಮಾಡಬೇಕಲ್ವಾ, ಅದಕ್ಕೋಸ್ಕರ ಈ ಪ್ರಿಪ್ರೇಷನ್ಸು. ಚಾಪ್ಸ್ ರೆಡಿ ಆಗಿದೆ, ಮಟನ್ ಚಾಪ್ಸು ನೋಡಿ ಏನು ಯಮ್ಮಿ ಯಮ್ಮಿ ಕಾಣ್ತಾ ಇದೆ. Shwe made mutton chops is ready to eat ನಾವು ಗಾಯ್ಸ್. ಮತ್ತು ಇದು ನಾಟಿ ಕೋಳಿ, ಊರ್ ಕೋಳಿ ಸಾರು, ಇದು ಸಹ ರೆಡಿಯಾಗಿದೆ. ಇದನ್ನು ಮಾಡಿದ್ದು ನಮ್ಮ ಅತ್ತೆದು ತಂಗಿ. ಆ್ಯಂಡ್ ಈಗ ರೆಡಿ ಆಗ್ತಾ ಇದೆ ಮಟನ್ದು ಸುಕ್ಕ. ಸೊ ಇಲ್ಲಿ ನಮ್ಮೂರಲ್ಲಿ ಮಟನ್ ಸುಕ್ಕ ಮತ್ತು ದಟ್ ಊರ್ ಕೋಳಿ ಸಾರು, ಕೋಳಿ ಹಸಿ ಅಂತಾರೆ, ಇವೆಲ್ಲ ಫೇಮಸ್ಸು. ಸೊ ಇದನ್ನು ನಮ್ಮ ಅತ್ತೆದು ತಂಗಿ ಬಂದು ಮಾಡ್ತಾ ಇದ್ದಾರೆ. ಬನ್ನಿ ಹಲಸಿನ ಎತ್ತಿಟ್ಟಿದ್ವಲ್ಲ, ಅದೇನಾಯಿತು ಅಂತ ನೋಡೋಣ.
ಬಿಡಬೇಡ ಮತ್ತೆ.
ಹೇಳಿ, ಅದೇನ್ ಮಾಡ್ಬೇಕಂತ?
ನಾ ಹೇಳುದಿಲ್ಲ, ನೀವು ವಿಡಿಯೋ.
ಏನ್ ಮಾಡ್ಬೇಕದ?
ಮಾಡುವ ವಿಧಾನ ಅಂದ್ರೆ ಮಾಡುವ ವಿಧಾನ.
ಆ ಮಾಡುವ ವಿಧಾನ
ಏ,
ಏನ್ ಮಾಡ್ಬೇಕಿದು? ಏನಿದು?
ನಂಗ್ ಗೊತ್ತಿಲ್ಲ, ನಂಗ್ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ.
ಹ್ಮ್.
ನೋಡಿ ಗೈಸ್, ಯಾರಿಗೂ ಗೊತ್ತಿಲ್ವಂತೆ.
ಹಲಸ್ನನೇ ನಿಂಗೆ ಗೊತ್ತಿಲ್ಲ ಹಲಸ್ನಲ್ಲ.
ಹಳಸ್ನಣ್ಣ.
ಇದು ಹಾಳಾಗಿದೆ.
ಹ್ಮ್
ಹಾಳಾಗಿದೆ.
ನಾನ್ ವೆಜ್ ಅಂದಮೇಲೆ ಮೊಸರು ಗೊಜ್ಜು ಇಲ್ದೇ ಇದ್ರೆ ಆಗತ್ತಾ? ಸೊ ಬನ್ನಿ ಈ ರಾಯ್ತ ಹೇಗೆ ಮಾಡೋದು ಅಂತ ಹೇಳ್ತೀನಿ.
ಟೊಮೊಟೊ, ಈರುಳ್ಳಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಮೊಸರು ಮಿಕ್ಸ್ ಮಾಡಿದ್ರೆ ರಾಯ್ತ ರೆಡಿ.
ಇವಾಗ ಚಪಾತಿ ಬಿಸಿ ಮಾಡ್ತೀನಿ. ಹೋಮ್ ಮೇಡ್ ಅಲ್ಲ ಗೈಸ್, ರೆಡಿಮೇಡ್ ಚಪಾತಿ. ಈಗ ಬಿಸಿ ಮಾಡಿ ಹಾಟ್ ಬಾಕ್ಸಿಗೆ ಹಾಕ್ಬಿಡೋಣ. ಇವತ್ತು ಕಷ್ಟ ಬಿದ್ದು ಒತ್ತು ಎಲ್ಲ ಮಾಡ್ತಾ ಇಲ್ಲ, ರೆಡಿಮೇಡ್ ಚಪಾತಿ ಜಸ್ಟ್ ಬಿಸಿ ಮಾಡಿ ಹಾಕೋದು ಅಷ್ಟೇ. ಸೊ ಬನ್ನಿ ಈಗ ಬಿಸಿ ಮಾಡೋಣ. ಐದು ಪ್ಯಾಕ್ ಚಪಾತಿ, ಐದು ಪ್ಯಾಕ್ ರೋಟಿ ತಂದಿದ್ದೀನಿ. ಒಂದು ಚಪಾತಿ ಪ್ಯಾಕಲ್ಲಿ ಟೆನ್ ಪೀಸಸ್ ಇರುತ್ತೆ ಗೈಸ್. ಸೊ ಫಿಫ್ಟಿ ಚಪಾತಿ, ಫಿಫ್ಟಿ ಅಕ್ಕಿ ರೊಟ್ಟಿ. ಬನ್ನಿ ತಗೊಳ್ಳೋಣ. ಸೊ ಇದು ಹಾಫ್ ಕುಕ್ಡ್ ವೀಟ್ ಚಪಾತಿ. ಈಗ ಇದನ್ನ ಫುಲ್ ಕುಕ್ ಮಾಡೋಣ. ತವಾ ಮೇಲೆ ಬಿಸಿ ಮಾಡೋದು ಅಷ್ಟೇ. ನೋಡಿ, ಈ ರೀತಿ ಹಾಫ್ ಕುಕ್ ಚಪಾತಿ ಇರುತ್ತೆ. ಸೊ ಅದನ್ನ ಈ ರೀತಿ ತವಾ ಮೇಲೆ ಬೇಯಿಸಿದ್ರೆ ಆಯಿತು.
ನಮ್ಮನೆ ಸ್ಟವ್ ಬೇರೆ ಈಗಲೇ ಕೈ ಕೊಟ್ಟಿದೆ, ನಿಧಾನಕ್ಕೆ ಉರಿಯುತ್ತೆ, ಉರಿಯೋಣೋ ಬೇಡವೋ ಅಂತ ಅಂದ್ಕೊಂಡು. ಸೊ ಅದಕ್ಕೋಸ್ಕರ ಎರಡು ತವಾ ಇಟ್ಕೊಂಡು ಚಪಾತಿನ ಬಿಸಿ ಮಾಡ್ತಾ ಇದ್ದೀನಿ ಗಾಯ್ಸ್.
ಬೇಗ ಬೇಗ ಮಾಡಿಟ್ಬಿಡೋಣ. ನನ್ನ ಹಸ್ಬೆಂಡ್ ಏನು ಮಾಡ್ತಾನೆ ಗೊತ್ತಾ, ಲಾಸ್ಟ್ ಮೂಮೆಂಟ್ ತನಕ ಸುಮ್ಮನೆ ಇರ್ತಾನೆ. ಕೊನೆ ಮೂಮೆಂಟಲ್ಲಿ ಬಂದ್ಬಿಟ್ಟು ಹಾ ಪಟ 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 ಅಂತಾನೆ, ಇನ್ನು ಏನೂ ಆಗಿರಲ್ಲ. ಸೊ ಯಾಕೆ ಚಾನ್ಸ್ ತಗೋಬೇಕು ಅಲ್ಲ, ಮುಂಚೆನೆ ಮಾಡಿಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ನೋಡಿ ಗೈಸ್, ನಮ್ಮ ಚಪಾತಿ ಹೇಗೆ ಊದ್ತಾ ಇದೆ ಅಂತ. ಎರಡು ತವಾ ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟು ಈ ತವಾದಲ್ಲಿ ಬಿಸಿ ಮಾಡ್ಕೋತಾ ಇದ್ದೀನಿ, ಆಮೇಲೆ ಈ ತವಾಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಒಳ್ಳೆ ಪುಳು ಪುಳು ಪೂರಿ ಊದ್ದಂಗೆ ಊದ್ತಾ ಇದೆ. ಹೆಂಗ್ ಊದ್ತಾ ಇದೆ ನೋಡಿ.
ನಾನ್ ವೆಜ್ ಊಟ ಇದ್ಮೇಲೆ ಐಸ್ ಕ್ರೀಮು ಜ್ಯೂಸು ಇಲ್ಲ ಅಂದರೆ ಆಗತ್ತಾ? ಸೊ ನನ್ನ ಹಸ್ಬೆಂಡು ಐಸ್ ಕ್ರೀಮು ಮತ್ತು ಜ್ಯೂಸು ತೊಗೊಬಂದಿದ್ದಾನೆ. ಎರಡು ಫ್ಲೇವರ್ ಐಸ್ ಕ್ರೀಮ್ ತಂದಿದ್ದ, ಒಂದು ಡ್ರೈ ಫ್ರೂಟ್ಸ್ದು, ಒಂದು ಚಾಕ್ಲೇಟ್ದು, ಆ್ಯಂಡ್ ಜ್ಯೂಸ್ ಬಂದು ಫಾಂಟಾ ಮತ್ತು ಸ್ಪ್ರೈಟು. ಕಷ್ಟಪಟ್ಟು ಕ್ಯಾಪ್ಚರ್ ಮಾಡಿದ್ದೀನಿ ಮೆತ್ತಗೆ ಮಳ್ಳಿ ಥರ. ಸೊ ಇವತ್ತಿನ ದಿನ ನಮ್ಮ ಮನೆಗೆ ಇಷ್ಟು ಐಟಮ್ಸ್ ಇದೆ, ಒಂದೇ ಸಲ ಕ್ಯಾಪ್ಚರ್ ಮಾಡೋಣ ಅಂತ ನಾನು ನನ್ನ ಊಟದ ಎಲೆ ಮೇಲೆ ಊಟನ ಬಡಿಸ್ಕೊಂಡು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಬರೋ ಅಷ್ಟರಲ್ಲಿ ಕ್ಯಾಪ್ಚರ್ ಮಾಡಿಬಿಡ್ಬೇಕು ಅಂತ. ಬನ್ನಿ ಏನೇನೆಲ್ಲ ಇದೆ ಆ್ಯಂಡ್ ಯಾರೆಲ್ಲ ಊಟ ಮಾಡ್ತಾ ಇದ್ದೀವಿ ಅಂತ ತೋರಿಸ್ತೀನಿ. ಇವತ್ತು ನಾವುಗಳು ಊಟ ಮಾಡ್ತಾ ಇದ್ದೀವಿ, ಹೆಂಗಸರು ಮಿಕ್ಕಿದ ಜನಗಳು. ನಮ್ಮ ಅತ್ತೆ ಇವತ್ತು ನಾನ್ ವೆಜ್ ಊಟ ಮಾಡಲ್ಲ, ಹಾಗಾಗಿ ಅವರು ಇಲ್ಲಿ ಊಟಕ್ಕೆ ಕೂರ್ತಾ ಇಲ್ಲ, ಅವರು ಆಮೇಲೆ ವೆಜ್ ಊಟ ಮಾಡ್ತಾರೆ.
ಹಾಯ್ ಮಾಡ.
ನಮ್ದೆಲ್ಲ ಬಿಡೋದಿಲ್ಲ.
ಹಾಯ್ ಮಾಡಿ. ಬಾಸ್ಗಳವರೆಲ್ಲ ಹಾಯ್ ಮಾಡ್ತಾರೆ, ಬೆಳಂಬಾರವರೆಲ್ಲ.
ಜಿಂಗ್ ಹಿಡ್ಕೊಂಡು ತೋರ್ಸರೆ.
ಇವತ್ತಿನ ವ್ಲಾಗ್ ನಿಮಗೆಲ್ಲ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಲೈಕ್ ಮಾಡಿ, ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಬನ್ನಿ, ಏನೇನೆಲ್ಲ ಐಟಮ್ಸ್ ಇದೆ ಅಂತ ನೋಡೋಣ. ಚಪಾತಿ, ರೊಟ್ಟಿ, ಮಟನ್ ಸುಕ್ಕ, ಮಟನ್ ಚಾಪ್ಸಿ, ನನ್ನ ಹಸ್ಬೆಂಡ್ ಬಿಟ್ಟಿದ್ದನ್ನೇ ತಿಂತಾ ಇದ್ದೀನಿ. ಆ್ಯಂಡ್ ಊರ್ಕೋಳಿ ಸಾರು, ನಾಟಿ ಕೋಳಿ ಸಾರು ಗಾಯ್ಸ್, ಆ್ಯಂಡ್ ನಿಂಬು, ರಾಯ್ತಾ ಆ್ಯಂಡ್ ಜ್ಯೂಸ್. ನಾನೀಗ ಊಟ ಮಾಡ್ಕೊಂಡು ಬರ್ತೀನಿ, ನೀವು ಊಟ ಮಾಡಿ. Bye bye, take care, love you all guys. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ stay tune. Thanks for watching.